ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಯರನಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಸಂಜು ಸಿದ್ದಾಪುರ್ ಆಯ್ಕೆ. ಶರಣರು ಹೇಳಿದ ದಾರಿಯಲ್ಲಿ ಸಾಗಿದಾಗ ಮಾತ್ರ ಸಮಾಜ ಅಭಿವೃದ್ಧಿ ಸಾಧ್ಯ, ಅಪರ ಜಿಲ್ಲಾಧಿಕಾರಿ ಶಿವಕುಮಾರ್ ಶೀಲ್ವಂತ್. ಬಸವಣ್ಣನ ಮೂರ್ತಿ ಹಾನಿ, ಬೀದರ್ನಲ್ಲಿ ಪ್ರತಿಭಟನೆ. ಸುದ್ದಿಯ ವಿವರಗಳು. ಸಾಕಷ್ಟು ಹಗ್ಗ ಜಗ್ಗಾಟ ಮತ್ತು ಕುತೂಹಲಕ್ಕೆ ಕಾರಣವಾಗಿದ್ದು, ಬೀದರ್ ಜಿಲ್ಲೆಯ ಯರನಳ್ಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಗೆ ಕೊನೆಗೂ ತೆರೆ ಬಿದ್ದಿದೆ. ಕಳೆದ 5 ವರ್ಷಗಳಿಂದ ಯರನಳ್ಳಿಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ ಸಂಜು ಸಿದ್ದಾಪುರ್ ಅವರು ಈ ಬಾರಿಯ ಚುನಾವಣೆಯಲ್ಲಿಯೂ ಸಹ 12 ಜನ ನಿರ್ದೇಶಕರ ಬಲವನ್ನು ಹೂಡಿರುವ ಸಂಘದ ಚುನಾವಣೆಯಲ್ಲಿ 8 ಜನ ನಿರ್ದೇಶಕರ ಬಲದೊಂದಿಗೆ ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ತಮ್ಮ ಗೆಲುವಿನ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಂಜು ಸಿದ್ದಾಪುರ್ ಅವರು, ಈ ಚುನಾವಣೆಯಲ್ಲಿ ತಮ್ಮನ್ನು ಹೇಗಾದರೂ ಮಾಡಿ ಸೋಲಿಸಬೇಕು ಎಂಬ ದುರುದ್ದೇಶದಿಂದ ಹಲವಾರು ಅಪಪ್ರಚಾರಗಳನ್ನು ಸಹ ಮಾಡಿದರು. ಆದರೆ ನನ್ನ 5 ವರ್ಷಗಳ ಸೇವೆಯನ್ನು ಮುಚ್ಚಿದ ಅನ್ನದಾತರು ಹಾಗೂ ಮಾಣಿಕ್ಯ ಮುತ್ಯಾರ ಆಶೀರ್ವಾದ ಮತ್ತೊಮ್ಮೆ ಜನ ಸೇವೆ ಮಾಡಲು ಅವಕಾಶ ನೀಡಿದೆ ಎಂದರು.
ನಮಸ್ಕಾರ, ನಾನು ಸಂಜು ಸಿದ್ದಾಪುರ್, ಕೃಷಿ ಪತ್ತಿನ ಸಹಕಾರ ನಿಯಮಿತ ಯರನಳ್ಳಿ. ಮೊದಲು 5 ವರ್ಷ ಅಧ್ಯಕ್ಷನಾಗಿ ಒಳ್ಳೆ ಕೆಲಸ ಮಾಡಿದ್ದೇನೆ. ಮತ್ತು ಈಗ ಜನರು ನನ್ನನ್ನು ಆರಿಸಿ ನನ್ನ ಪೆನಲಿಗೆ ಜಯಭೇರಿಯನ್ನು ಕೊಟ್ಟು ಮತ್ತೆ ಅಧ್ಯಕ್ಷವನ್ನಾಗಿ ಮಾಡಿದ್ದಾರೆ. ಇವತ್ತು ಆಯ್ಕೆಯಾಗಿದ್ದೇನೆ. ಅದಕ್ಕೆ ಯರನಳ್ಳಿ, ಸಂಗುಳ್ಗಿ, ಸಿದ್ದಾಪುರ್, ಬಂಪಳ್ಳಿ ಜನ ನನ್ನನ್ನೆಲ್ಲ ಒಳ್ಳೆ ಕೆಲಸಕ್ಕೆ ಮೆಚ್ಚಿ ಮತ್ತೆ ನನ್ನ ಪುನಃ 5 ವರ್ಷ ಇವರು ಒಳ್ಳೆಯ ಅಭಿವೃದ್ಧಿ ಮಾಡಿ ಸೊಸೈಟಿಗೆ ಒಂದು ಒಳ್ಳೆಯ ಹೆಸರು ತರಲಿ, ಜಿಲ್ಲೆದಲ್ಲಿ ಒಂದು ಮಾದರಿಯಾದ ಪ್ಲೇಸ್ ಸೊಸೈಟಿ ನಮ್ಮದು ಕೆಲಸ ಆಗಲಿ ಅಂಥೇಳಿ ಎಲ್ಲರೂ ಒಂದು ಮನಸ್ಸು ಮಾಡಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ.
ಈ ಸರಿ ಚುನಾವಣೆ ಸಾಕಷ್ಟು ಸಂಘರ್ಷಗಳಿಂದ ಕೂಡಿತ್ತು, ಯಾಕೆ?
ಸಂಘರ್ಷ ಆಗಿದೆ, ಕೆಲವರು ಇರ್ತಾರೆ ಹಂಗೆ. ಬಟ್ 90% ಜನ ಎಲ್ಲ ನನ್ನ ಕಡೆನೇ ಇದ್ದರು.
ಸುಮ್ 10% ಜನ ಹಂಗೆ, 10% ಜನ ಹಂಗೆ ಇರ್ತಾರೆ. ಅದಕ್ಕೆ 90% ಜನ ಎಲ್ಲ ಊರ್ದವರು ನನ್ನ ಪೆನಲಿಗೆ ವೋಟ್ ಹಾಕಿ, ನಾನಂತೂ ಐವರದ ಆಯ್ಕೆ ಆಗಿದ್ದೀನಿ. 5 ಜನ ಐವರದ ಆಯ್ಕೆ ಆಗಿದೆ, 7 ಜನ ನನ್ನ ಪೆನಲ್ಲೇ ಗೆದ್ದಿದ್ದಾರೆ. ಅದಕ್ಕೇನು ಸಮಸ್ಯೆ ಇಲ್ಲ.
ಇಲ್ಲ, ಈಗ MLA MP ಚುನಾವಣೆಗೆ ಕೊಲೆ ಬೆದರಿಕೆಗಳಾಗಲ್ಲ, ಬಟ್ ಈ ಚುನಾವಣೆಗೆ ಇಷ್ಟೊಂದು ಆಯ್ತಲ್ಲ, ಯಾವ ಕಾರಣಕ್ಕೆ?
ಯಾರೂ ಕೊಲೆ ಬೆದರಿಕೆ ಹಾಕಿಲ್ಲ, ಅದು ಎಲ್ಲ ಸುಳ್ಳು. ಸುಮ್ಮನೆ ಏನಾದರೂ ಮಾಡಿ ಜನರು ಮನಸ್ಸು ಇದು ಮಾಡಿ ಇವ್ರಿಗೆ ಬರೇ ಉಳ್ಬಾರ್ದು, ಒಟ್ಟು ಸಂಜು ಸಿದ್ದಾಪುರದೇ ಖಿಲಾಫ್ ಮಾಡ್ಬೇಕಂತೇಳಿ ನನ್ನ ಕೊಲೆ ಬೆದರಿಕೆ ಹಾಕಿ ಅದೆಲ್ಲ ಸುಳ್ಳು. ಅವ ಬರ್ಲಿಕ್ಕೆ 5 ವರ್ಷಕ್ಕೆ ಒಂದು ಸಲ ಊರಿಗೆ ಬರ್ತಾನೆ ಅವನು. ಅವನು ನನ್ನ ಮಿತ್ರನೇ ಇದ್ದಾನೆ, ನನ್ನ ಆತ್ಮೀಯ ಮಿತ್ರನೇ ಇದ್ದಾನೆ ಅವನು. ಅವ್ನಿಗೆ ಯಾವುದು ಕೊಲೆ ಬೆದರಿಕೆ ಬಿಟ್ಟು ನಂದು ಒಂದು ಫೋನ್ ಕಾಲು ಕೂಡ ಅವನಿಗೆ ಮಾಡಿಲ್ಲ.
ಸಂಜು ಸಿದ್ದಾಪುರ್ನ ಜನ ಒಪ್ಪಿ ಇವಾಗ ಮತ್ತೊಂದು ಸರಿ ಎಲೆಕ್ಷನ್ಗೆ ಇದು ಮಾಡಿದ್ದಾರೆ.
100%.
ಮುಂದಿನ ಏನು ಕೆಲಸಗಳನ್ನ ನಿರೀಕ್ಷೆ ಮಾಡ್ಬೋದು ಜನ?
ಮುಂದೆ ಒಳ್ಳೆಯ ಕೆಲಸ ಮಾಡ್ತೀನಿ, ಮಳಿಗೆಗಳನ್ನು ಕಟ್ಟಿಸಿದ್ದೀನಿ. ನಮ್ಮಲ್ಲಿ 3-4 ಕೋಟಿ ಜನರು ಹಣ FD ಇಟ್ಕೊಂಡಿದ್ದೀನಿ. ಇಷ್ಟೆಲ್ಲ ಎಲ್ಲ ರೈತರು ಸರಿ ಒಳ್ಳೆ ಸಂಪರ್ಕವನ್ನು ಇಟ್ಕೊಂಡು ಒಳ್ಳೆ ಒಡನಾಟ ಇಟ್ಕೊಂಡು ಸೊಸೈಟಿ ದೊಡ್ಡ ಪ್ರಮಾಣದಲ್ಲಿ ಬೆಳೆಸ್ಕೊಂತಂದಿದ್ದೀನಿ. ಇವತ್ತು ಇಡೀ ಜಿಲ್ಲೆಯಲ್ಲಿ ನಮ್ಮ ಸೊಸೈಟಿ ನಂಬರ್ 1 ಸೊಸೈಟಿ ಇದೆ.
ಸಂಜು ಸಿದ್ದಾಪುರದಿಂದ ಮುಂದೆ ಜನರಿಗೆ, ರೈತರು ಏನು ನಿರೀಕ್ಷೆ ಮಾಡ್ಬೋದು?
ಈಗ ಗೊತ್ತಾಯ್ತಲ್ಲ ಇದೇ ಎಲೆಕ್ಷನ್ನಲ್ಲಿ.
ಈ ಎಲೆಕ್ಷನ್ ಆಯಿತು, ಮುಂದಿನ ಏನು?
ಮುಂದಿನ ಒಳ್ಳೆ ಕೆಲಸ ಮಾಡ್ತೀನಿ. ಮುಂದಿನ ಯಾವ ಕಾಲಕ್ಕೂ ಸೊಸೈಟಿದಲ್ಲಿ ಒಂದು ಕಪ್ಪು ಚುಕ್ಕೆ ಬರೋದಂತ ನಾನದು ಹಾಗೆ ಮೊದಲು 5 ವರ್ಷ ಹೆಂಗೆ ಮಾಡಿದ್ದೀನೋ ಮತ್ತು ಮುಂದೆ ಇನ್ನೂ 5 ವರ್ಷ ಅದೇ ಟೈಪ್ ನಾನು ನಡ್ಕೊಂಡು ಹೋಗ್ತೀನಿ.
ಸರ್, ಇದು ಅವಿರೋಧ ಆಯ್ಕೆ ಆಗಿದೆ ವೋಟಿಂಗ್ ವೈಸ್? ಈಗ ಆಗಿರ್ತಕ್ಕಂಥ ಚುನಾವಣೆ.
ನಂದು ಡೈರೆಕ್ಟರ್ ಶೀಟಿಗೆ 5 ಮಂದಿ ಅವಿರೋಧಾಗಿ ಆಯ್ಕೆಯಾಗಿದ್ದೀವಿ. ಇನ್ನು ಉಳಿದು 7 ಜನ ಅಂದರೆ ಎಲೆಕ್ಟೆಡ್ ಆಗಿದ್ದಾರೆ, ಎಲೆಕ್ಷನ್ ಆಗಿದೆ.
ಈಗ ಅವ್ರ ಜೊತೆ ನಿಮ್ದೆಲ್ಲ ಕಮ್ಯುನಿಕೇಶನ್ ಯಾವ ರೀತಿ ಇದೆ ಸರ್? ನಿಮ್ಮ
ಒಳ್ಳೆ ಸಂಬಂಧ ಇದೆ ನಮ್ಮದು. ಯರ್ನಳ್ಳಿಯಲ್ಲಿ 90% ಜನ ಮಾಣಿಕ್ ಮುತ್ತೆಯವರ ಆಶೀರ್ವಾದ ನನ್ನ ಮೇಲೆ ಇದೆ. ನಾನು ಮಾಣಿಕ್ ಮುತ್ತೆಯವರು ಗುಡಿಗೆ ಹೋಗಿ ನಾನು ಮೊದಲು ಅದೇ ಬೇಡ್ಕೊಂಡೆ. ನಾನು ಫಸ್ಟ್ ನಾಮಿನೇಷನ್ ಮಾಡೋಕ್ಕಿಂತ ಮುಂಚೆ ನಾನು ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದೀನಿ ಮುತ್ತೆಯವರೇ, ನಂದು ನಿಮ್ಮ ಜಯಬೇರಿ ನಿಮ್ಮ ಕೈದಲ್ಲಿ ಅಂತೇಳಿ ಅವ್ರು ಕಾಲ್ ಶೇರ್ ಮಾಡಿ ಬಂದಿದ್ದೀನಿ. 100% ಇವತ್ತು ಮಾಣಿಕ್ ಮುತ್ಯನ ಜಯ ಆಗಿದೆ.
ಅಲ್ಲ ಸರ್,
ಒಂದು ಸುಳ್ಳು ಆರೋಪ ಮಾಡಬೇಕು ನನ್ನ ಮೇಲೆ, ಹೆಂಗಾದ್ರೂ ಮಾಡಿ ಇವನಿಗೆ ಒಂದು ಊರೊಂದು ಮಾಡಿಕೊಂಡು, ನಮ್ಮೂರಲ್ಲಿ 8 ಜನ ಇದ್ದಾರೆ, ಬಟ್ ಊರಲ್ಲಿ ನನ್ನೂರೇ 90% ಜನ ಇದ್ದಾರೆ. ಸುಮ್ಮನೆ ಯಾರೋ ಒಬ್ರಿಬ್ರು ಹಿಂಗೆ ಕಲ್ಯಲ್ದವ್ರು ಬಂದು ಈ ಟೈಪ್ ಮಾಡಿದ್ದಾರೆ, ಅವ್ರದ್ದೇನು ಇದು ಇಲ್ಲ. 5 ವರ್ಷಕ್ಕೆ ಒಂದ್ಸಲ ಬರ್ತಾನೆ ಊರಿಗೆ ಅವನು, ಊರಲ್ಲೇ ಇರಲ್ಲ. ರೈತರ ಸಮಸ್ಯೆ ಏನು ಅದು ಬೇಕಲ್ಲ, ಗೊತ್ತಾಗಬೇಕಲ್ಲ ಅವ್ರಿಗೆ. ನಾನು ರೈತರ ಬಗ್ಗೆ 5 ವರ್ಷ ಪೂರಾ ರೈತರ ಪರವಾಗಿ ಕೆಲಸ ಮಾಡಿದ್ದೀನಿ. ರೈತರಿಗೆ ಯಾವ ಲೋನ್ಗಳಾಗಲಿ, ಯಾವ ಬಗರ್ ಬಡ್ಡಿ ಸಾಲಗಳಾಗಲಿ, ಯಾವುದೋ ಒಂದು ಪೈಸಾ ಅವ್ರಿಗೆ ಖರ್ಚಾಗಲಾರ್ದಂಗೆ ನಾನು ಮಾಡಿ ಅವ್ರ ಮನೆ ತನಕ ಹೋಗಿ ಕೊಟ್ಟೀನಿ. ಯಾರಾದರೂ ನಮ್ಮಲ್ಲಿ ಲೋನ್ ಇದ್ದವರು ತೀರು ಹೋದರೆ ಅವ್ರಿಗೆ 8,000 ರೂಪಾಯಿ ಸೇಮ್ ಡೇ ಅವತ್ತಿನ ದಿವಸ ಕೊಡುವಂಥ ಕೆಲಸ ಮಾಡಿದ್ದೀನಿ. ಮಳಿಗೆಗಳನ್ನು ಕಟ್ಟಿಸಿದ್ದೀನಿ.
ಒಳ್ಳೆ ಕೆಲಸ ಮಾಡಿದ್ದೀನಿ.
ಈಗ ನೀವು ಹೇಳಿದಾಗ 5 ವರ್ಷ, ಕಳೆದ 5 ವರ್ಷದಲ್ಲಿ ನಿಮ್ಮ ಅವಧಿಯಲ್ಲಿ ನೀವು ಕೆಲಸ ಮಾಡಿದ್ರಿ ಅಂತ ಸರ್, ಒಂದಿಷ್ಟು ಸಮಸ್ಯೆಗಳು ನಿಮ್ಮ ಗಮನಕ್ಕೆ ಬಂದಿರ್ಬೋದು, ರೈತರಿಗೆ ಇದಿದ್ದು ಸಮಸ್ಯೆ ಇರುತ್ತೆ ಅಂತಕ್ಕಂಥದ್ದು. ಸೊ ಅದನ್ನು ಸರಿಪಡಿಸ್
ರೈತರು ಯಾವುದು ನನ್ನ ಬಗ್ಗೆ ಅವರಿಗೆ ಬಹಳ ಗೌರವ ಇದೆ ರೈತರಿಗೆ. ಸಂಜು ಸಿದ್ದಾಪುರ ಅಂದ್ರೆ ಒಳ್ಳೆ ಕೆಲಸ ಮಾಡಿದ್ದಾರೆ, ಸೊಸೈಟಿ ಬೆಳೆಸ್ಕೊಂಡ್ ತಂದಿದ್ದಾನೆ, ಅವನಿಗೆ ಯಾವುದು ಆಸೆ ಇಲ್ಲ, ಎಲ್ಲ ರೈತರೊಳಗಿದೆ, ಎಲ್ಲ ರೈತರೊಳಗಿದೆ ಅಂತಾರೆ. ಈ ಟೈಪ್ ನಮ್ಮ ಪೆನಲಿ ಪೆಲ್ಲ 12 ಜನ ನಾವು ಗೆದ್ದಿದ್ದೀವಿ. ಗೆದ್ದ ಮೇಲೆ ಒಬ್ರಿಬ್ರು ಸುಮ್ಮನೆ ಮನಸ್ಸು ಖರಾಬ್ ಮಾಡಿ ಇನ್ನೊಬ್ರು ಹೊರಗಿನವ್ರು ಬಂದು ಏನಾದರೂ ಮಾಡಿ ಇವನಿಗೆ ಆಗ್ಬಿಡ್ಬಾರ್ದು, ಹಂಗಾಗ್ತದ? ಸಾಧ್ಯನೇ ಇಲ್ಲ. ಒಳ್ಳೆ ಕೆಲಸ ಮಾಡಿನವರಿಗೆ ಒಳ್ಳೇದಾಗುತ್ತೆ ಅಲ್ಲ.
ಸರ್, ಇನ್ನೊಂದ್ಸರಿ ಇಂಥ ಚುನಾವಣೆಗಳು ಕೃಷಿ ಪತ್ತಿನ ಸಹಕಾರ ಸಂಘ ಚುನಾವಣೆ ಯಾವಾಗ ಆಯ್ತಿತ್ತು, ರಿಸಲ್ಟ್ ಏನು, ಚುನಾವಣೆ?
ಸಂಜು ಸಿದ್ದಾಪುರವನ್ನು ಇಲ್ಲಿಂದ ಕಿತ್ತೊಗಿಬೇಕು, ಅದು ಒಂದೇ ಉದ್ದೇಶ ಅವರು. ಸಂಜು ಸಿದ್ದಾಪುರ ಅವ್ರಿಗೆ ಒಬ್ಬರಿಗೆ, ಇವರು ಒಂದು ಸಣ್ಣೂರು, ಇವ್ರದ್ದು ಒಂದೇ ಮೆಂಬರ್ ಇದೆ, ನಮ್ಮೂರಲ್ಲಿ 8 ಮೆಂಬರ್ ಇದ್ದಾವೆ. ಇದೊಂದು ಮನುಷ್ಯನಲ್ಲಿ ಇಟ್ಕೊಂಡು ಈ ಟೈಪ್ ಮಾಡಿದಾರೆ ಅವರು. ಬಟ್ 8ಕ್ಕೆ 8 ಜನ ನನ್ನ ಜೊತೆನೇ ಇದ್ದಾರೆ. ಒಬ್ರಿಬ್ರು ಸುಮ್ಮನೆ ನಾಮಿನೇಷನ್ ಹಾಕಿದ್ದಾರೆ, 3 ಓಟು 4 ಓಟ್ ತೊಗೊಂಡಿದ್ದಾರೆ ಅವರು. 8 ಓಟ್ ನನ್ನ ಕಡೆ ಇದ್ದು ನಾನು ಇವತ್ತ 8 ಓಟ್ ತೊಗೊಂಡು ಜಯ ಭಾರತೀನಿ.
ಸಲ ಅಲ್ಲ, ಅವರು ಏನು ಕೋರ್ಟಿಗೆ ಹೋಗ್ತೀನಿ ಅಂತಕ್ಕಂಥದ್ದು ಹೇಳ್ತಾ ಇದ್ರು.
ಇಲ್ಲ, ನಾನು ಅವ್ರು ಯಾವುದು ಮಾತು ಕೂಡ ಆಡಿಲ್ಲ. ಕೋರ್ಟಿಗೆ ಹೋಗಿದ್ದಾರೆ ಅವರು, ನಾನು ಕೋರ್ಟಿಗೆ ಹೋಗಿದ್ದೀನಿ. ಕೋರ್ಟ್ ನನಗಲ್ಲೇ 100% ಆಗುತ್ತೆ. ಎಷ್ಟೇ ಕೂಡ ಸಿಕ್ಕಿಲ್ಲ ಅವರಿಗೆ. ಸುಮ್ಮನೆ ಹರಾಸ್ಮೆಂಟ್ ಮಾಡಬೇಕು.
ಕೊನೆಯದಾಗಿ ಏನ್ ಹೇಳ್ತೀರಾ ಸರ್?
ಕೊನೆಯದಾಗಿ ತುಂಬಾ ಧನ್ಯವಾದ ಹೇಳಕ್ ಬಯಸ್ತೀನಿ.
ಗೆಲ್ಲಿಸಿದಂತ ಜನಗಳು
ಮುಂದೆ 5 ವರ್ಷ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಯಾರು ಅಪೋಸ್ ಮಾಡ್ಯಾರ ಅದು ಮಾಡ್ಯಾರ ಅಂತ ನನ್ನ ತಲೆಯಾಗ ಇಟ್ಕೊಂಬಲಾರ್ದಂಗೆ ಹರೊಬ್ಬರು ರೈತರ ಕೆಲಸ ಮಾಡ್ಕೊಂಡು ಒಳ್ಳೆ ಕೆಲಸ ಮಾಡ್ಕೊಂಡು ಬರ್ತೀನಿ. ಯಾವುದೇ ಗೊಬ್ಬರ ಆಗಲಿ, ಬೀಜ ಆಗಲಿ, ಮಾಲ್ ಖರೀದಿ ಕೇಂದ್ರ ತರೋದಾಗ್ಲಿ, ರೇಷನ್ದು ಆಗಲಿ, ಮುಂದೆ ಅಂಗಡಿಗಳು ಇದು ಮಾಡೋದಾಗ್ಲಿ, ಗೋದಾಮ್ ಕಟ್ಟೋದಾಗ್ಲಿ, ಎಲ್ಲ ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡು ಮುಂದೆ ನಡ್ಸ್ಕೊಂಡು ಹೋಗ್ತೀನಿ.
ಶರಣರು ಹೇಳಿದ ದಾರಿಯಲ್ಲಿ ನಾವು ಸಾಗಿದಾಗ ಮಾತ್ರ ನಮ್ಮ ಹಾಗೂ ಸಮಾಜ ಅಭಿವೃದ್ಧಿ ಸಾಧ್ಯವಾಗುತ್ತದೆ. ಅಂಬಿಗರ ಚೌಡಯ್ಯ ಹಾಗೂ ನಾವು ಎಲ್ಲಾ ಶರಣರು ಬರೆದ ವಚನಗಳಲ್ಲಿನ ಮಹತ್ವವನ್ನು ಅರಿಯಬೇಕು. ಸಮಾಜ ಅಭಿವೃದ್ಧಿ ಆಗಬೇಕು ಎಂದರೆ ಏನು ಮಾಡಬೇಕು ಎನ್ನುವ ವಿಚಾರ ಮಾಡುವಂತಹವರು ನಾವಾಗಬೇಕಿದೆ. ನಮ್ಮಿಂದ ಸಾಧ್ಯವಾದಷ್ಟು ಅಸಹಾಯಕರಿಗೆ ಸಹಾಯ ಮಾಡಬೇಕೆಂದು ಅಪರ ಜಿಲ್ಲಾಧಿಕಾರಿಗಳಾದ ಶಿವಕುಮಾರ್ ಶೀಲ್ವಂತ್ ಹೇಳಿದರು. ಅವರಿಂದು ಬೀದರ್ ನಗರದ ಪೂಜೆ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ನಿಜ ಶರಣ ಅಂಬಿಗರ ಚೌಡಯ್ಯ ಅವರ ಜಯಂತಿ ಉತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ನಿಜ ಶರಣ ಅಂಬಿಗರ ಚೌಡಯ್ಯ ಭವನಕ್ಕಾಗಿ ನಿವೇಶನ ಮಂಜೂರು ಮಾಡುವಂತೆ ಸಮಾಜದ ವತಿಯಿಂದ ಮನವಿ ಸಲ್ಲಿಸಲಾಗಿದ್ದು, ಈ ಕುರಿತು ಪರಿಶೀಲನೆ ನಡೆಸಿ ಆದಷ್ಟು ಶೀಘ್ರದಲ್ಲಿ ಮಂಜೂರಾತಿಗೆ ಕ್ರಮ ವಹಿಸಲಾಗುವುದು ಎಂದರು. ಬಸವ ಮಹಾಮನೆ ಟ್ರಸ್ಟ್ನ ಅಧ್ಯಕ್ಷ ಸಿದ್ದರಾಮ ಶರಣರು ಬೆಲ್ದರ ಅವರು ವಿಶೇಷ ಉಪನ್ಯಾಸ ನೀಡಿ ಮಾತನಾಡಿ, ಅಂಬಿಗರ ಚೌಡಯ್ಯನವರ ಸಮಾಜದಲ್ಲಿರುವ ಅನಿಷ್ಟ ಪದ್ಧತಿಗಳನ್ನು ನ್ಯಾಯ ನಿಷ್ಠರದ ಮೂಲಕ ಖಂಡಿಸಿ ಸಮಾಜದಲ್ಲಿ ಮೌಲ್ಯಗಳನ್ನು ಬಿತ್ತುವ ಕೆಲಸ ಮಾಡಿದ್ದಾರೆ. ಸಮಾಜದ ಬಂಧುಗಳು ದುರ್ಭ್ಯಾಸಗಳಿಗೆ ಬಲಿಯಾಗಬಾರದು. ಆರ್ಥಿಕ, ಸಾಮಾಜಿಕ ಹಾಗೂ ಶೈಕ್ಷಣಿಕವಾಗಿ ಪ್ರಗತಿ ಸಾಧಿಸಬೇಕು. ಪೋಷಕರು ತಮ್ಮ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗದಂತೆ ನೋಡಿಕೊಳ್ಳಬೇಕು ಎಂದರು. ಸಮಾಜದ ಮುಖಂಡರಾದ ನಾರಾಯಣರಾವ್ ಭಂಗಿ ಮಾತನಾಡಿ, ಸಮಾಜದ ಅಭಿವೃದ್ಧಿಯಾಗಬೇಕಾದರೆ ಕಾಯಕ ಮಾಡಬೇಕು, ಒಳ್ಳೆಯ ಶಿಕ್ಷಣ ಪಡೆಯಬೇಕು, ದುಂದು ವೆಚ್ಚ ಮಾಡಬಾರದು, ಒಗ್ಗಟ್ಟಾಗಬೇಕು ಎಂದರು. ಕಾರ್ಯಕ್ರಮಕ್ಕೂ ಮುನ್ನ ನಿಜ ಶರಣ ಅಂಬಿಗರ ಚೌಡಯ್ಯ ಅವರ ಭಾವಚಿತ್ರ ಮೆರವಣಿಗೆಯು ಜಿಲ್ಲಾಧಿಕಾರಿ ಕಚೇರಿಯಿಂದ ನಗರದ ಪ್ರಮುಖ ಬೀದಿಗಳಿಂದ ಸಾಗಿ ಚನ್ನಬಸವ ಪಟ್ಟದೇವರ ರಂಗಮಂದಿರ ತಲುಪಿತು. ಇದೇ ಸಂದರ್ಭದಲ್ಲಿ ಸಮಾಜದಿಂದ ಹೊರತಂದಿರುವ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಟೋಕರಿ ಕೋಳಿ ಸಮಾಜದ ಅಧ್ಯಕ್ಷ ಜಗನ್ನಾಥ್ ಜಮದಾರ್, ಉಪಾಧ್ಯಕ್ಷ ಸುನಿಲ್ ಖಾಶಂಪುರ್, ನಿಜಶರಣ ಅಂಬಿಗರ ಚೌಡಯ್ಯ ಯುವ ಸೇನೆ ಅಧ್ಯಕ್ಷ ಸುನಿಲ್ ಭಾವಿಕಟ್ಟಿ, ಶ್ರೀಕಾಂತ್ ಬಿ ಕೂಲಿ, ಚಂದ್ರಕಾಂತ್ ಹಳ್ಕೇಡ್ಕರ್, ಷಣ್ಮುಖಪ್ಪ ಶೇಖ್ಪುರ್, ಶರಣಪ್ಪ ಅಣ್ಮಜಿ, ಗೋವಿಂದ್ ಜಾಲಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ಉತ್ಸವ ನಿಮಿತ್ತವಾಗಿ ಬೀದರ್ ಜಿಲ್ಲಾ ಟೋಕರಿ ಕೋಲಿ ಸಮಾಜ ವತಿಯಿಂದ ಹಾಗೂ ಜಿಲ್ಲೆಯ ಒಂದು DC ಆಫೀಸ್ದಿಂದ ಏನದ ಅಂತಂದ್ರೆ ಬಸವೇಶ್ವರ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ ದಿಂದ ರಂಗಮಂದಿರಕ್ಕೆ ಹೋಗ್ತಾ ಇದೆ. ಇದರಲ್ಲಿ ಇವತ್ತು ಜಿಲ್ಲೆ ಎಲ್ಲ ತಾಲೂಕುಗಳಿಂದ ಬಂದಂಥ ಎಲ್ಲ ನನ್ನ ಕೋಲಿ ಸಮಾಜ ಬಾಂಧವರಲ್ಲಿ ನನ್ನ ಕಳಕಳಿ ವಿನಂತಿ, ಎಲ್ಲರೂ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಂದಿದ್ದಾರೆ. ಬಹಳಷ್ಟು ಜನಸಂಖ್ಯೆಯಿಂದ ಏನದ ಅಂತಂದ್ರೆ ಈ ಜಿಲ್ಲಾ ವತಿಯಿಂದ ಏನದ ನಾವು ಜಿಲ್ಲಾ ಟೋಕರಿ ಕೋಲಿ ಸಮಾಜ ವತಿಯಿಂದ ಇವತ್ತು ಏನದ ಅಂದ್ರೆ ಅಂಬಿಗರ ಚೌಡಯ್ಯನವರ ಜಯಂತಿ ಅದ್ಧೂರಿಯಾಗಿ ಆಚರಣೆಯನ್ನು ಮಾಡಲಾಗುತ್ತಿದೆ ಎಂದು ನಾನು ಈಗ ಜಗನ್ನಾಥ್ ಜಮಾದಾರ್, ಜಿಲ್ಲಾ ಟೋಕರಿ ಕೋಲಿ ಸಮಾಜ ಸಂಘ, ಬೀದರ್.
Okay sir. ಕಾರ್ಯಕ್ರಮ ಸಮಸ್ತ ಬೀದರ್ ಜನತೆಗೆ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿಯನ್ನು ಆರ್ಥಿಕ ಶುಭಾಶಯ ಕೋರುತ್ತಾ, ಈ ಒಂದು ಬಸವನ ನಾಡಿನಲ್ಲಿ, ಶರಣ ನಾಡಿನಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿ ಬಹಳ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಅವರ ವಚನವನ್ನು ನಾವು ನಮ್ಮ ಜೀವನ ಅಳವಡಿಸುವ ಮುಖಾಂತರ ಪ್ರತಿಯೊಬ್ಬರ ಜೀವನ ಎಲ್ಲ ನಮ್ಮ ಸಂಘ, ಜಿಲ್ಲಾ ಟೋಕರಿ ಕೋಲಿ ಸಂಘ, ಸ್ನೇಹ ಗಂಗಾ ಮತ್ತು ಎಲ್ಲ ಬೀದರ್ ಜನತೆ ಎಲ್ಲ ಸಂಘಗಳನ್ನು ಇದು ಪಾಲ್ಗೊಂಡು ಯಶಸ್ವಿಗೊಳಿಸ್ಬೇಕಂತ ಅವರಲ್ಲಿ ನಾನು ವಿನಂತಿ ಮಾಡ್ಕೊತೀನಿ.
ನಮಃ.
ಇವತ್ತಿನ ದಿವಸ ಅಂಬಿಗರ ಚೌಡಯ್ಯನ ಜಯಂತ್ಯೋತ್ಸವ. 12ನೇ ಶತಮಾನದಲ್ಲಿ ಅಪ್ಪ ಬಸವಣ್ಣನ ಜೋಡಿ ಕೂತು ಕೆಲಸ ಮಾಡಿದಂಥ ಅಂಬಿಗರ ಚೌಡಯ್ಯ. ಯಾರು ಆ ಬಸವಣ್ಣವ್ರದ್ದು ಒಂದು ಕಾಯಕ ಮಾಡಿದವರು ಮಾತ್ರ ಇಲ್ಲಿ ಅನುಭವ ಮಂಟಪದಲ್ಲಿ ಸ್ಥಾನ ಅಂತ ತಿಳ್ಕೊಂಡಿದ್ದಿತ್ತು. ಅದೇ ಪ್ರಕಾರವಾಗಿ ಅಂಬಿಗರ ಚೌಡಯ್ಯ ಅಪ್ತರು, ಬಸವಣ್ಣನ ಅಪ್ತರು ಇವರು. ಅದಕ್ಕೆ ಅವತ್ತಿನ ದಿವಸ 12ನೇ ಶತಮಾನದಲ್ಲಿಂದ ಅಪ್ಪ ಬಸವಣ್ಣನ ಜೊತೆ ಕೂಡಿ ಕಾಯಕದಲ್ಲಿ ನಿರತರಾದೊಡೆ ಲಿಂಗ ಪೂಜೆಯೂ ಮರೆಯಬಹುದು, ಜಂಗಮ ಪೂಜೆ ಆದರೂ ಮರೆಯಬಹುದು. ಕಾಯಕಕ್ಕೆ ಪ್ರಾಮುಖ್ಯತೆ ಕೊಟ್ಟಿರುವಂಥ ಅಪ್ಪ ಬಸವಣ್ಣ ಅಂಬಿಗರ ಚೌಡಯ್ಯ ಎಲ್ಲರಿಗೂ ಸಮಸ್ತ ಬೀದರ್ ಜಿಲ್ಲೆಯ ಪರವಾಗಿ ಎಲ್ಲರಿಗೂ ಸಹಿತ ಹಾರ್ದಿಕ ಶುಭಾಶಯ, ಅಂಬೇಡ್ಕರ್ ಜಯಂತಿ ಶುಭಾಶಯಗಳು ತೋರುತ್ತೇವೆ. ಧನ್ಯವಾದಗಳು.
ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ದಾಡ್ಗಿ ಕ್ರಾಸ್ ಬಳಿ ಬಸವೇಶ್ವರರ ಪುತ್ಥಳಿ ವಿರೂಪಗೊಳಿಸಿರುವುದನ್ನು ಖಂಡಿಸಿ ಇಂದು ಬೀದರ್ ಜಿಲ್ಲೆಯ ಬಸವಪರ ಸಂಘಟನೆಗಳ ವತಿಯಿಂದ ಬೀದರ್ ನಗರದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಜಿಲ್ಲೆಯ ಬಸವ ಭಕ್ತರು ಬೀದರ್ ನಗರದ ಬಸವೇಶ್ವರ ವೃತ್ತದಿಂದ ಭಗತ್ ಸಿಂಗ್ ವೃತ್ತದ ಮಾರ್ಗವಾಗಿ ಬೀದರ್ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಸಾಂಕೇತಿಕ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಂಡರು. ನಂತರ ಈ ಕೃತ್ಯದಲ್ಲಿ ತೊಡಗಿರುವ ಅಪರಾಧಿಗಳನ್ನು ಪತ್ತೆ ಹಚ್ಚಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ಇಂತಹ ಕೃತ್ಯಗಳು ಪುನಃ ಮರುಕಳಿಸದಂತೆ ಭದ್ರತಾ ಕ್ರಮಗಳನ್ನು ಜಾರಿಗೊಳಿಸಬೇಕು ಎಂದು ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ನೀಡಿದರು.
ಬಸವಣ್ಣನವರಿಗೆ, ಮಹಾಮಾನವತಾವಾದಿ ಗುರು ಬಸವಣ್ಣನವರಿಗೆ, ಮಹಾಮಾನವತಾವಾದಿ ಗುರು ಬಸವಣ್ಣನವರಿಗೆ, ಲೋಕಪೂಜ ಗುರು ಬಸವಣ್ಣನವರಿಗೆ, ಲೋಕಪೂಜ ಗುರು ಬಸವಣ್ಣನವರಿಗೆ.
ಹಿಂದೆ ಬರ್ರಪ್ಪ, ಹಿಂದೆ ಬರ್ರಿ.
ವಿಶ್ವಗುರು ಬಸವಣ್ಣನವರಿಗೆ, ದಲಿತ ಉದ್ಧಾರಕ ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ. ವಚನ ಸಾಹಿತ್ಯಕ್ಕೆ, ವಚನ ಸಾಹಿತ್ಯಕ್ಕೆ, ಭಕ್ತಿ ಭಂಡಾರಿ ಬಸವಣ್ಣನವರಿಗೆ, ಭಕ್ತಿ ಭಂಡಾರಿ ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ. ಜಯ ಬಸವೇಶ, ಭಾರತ ದೇಶ, ವಿಶ್ವಗುರು ಬಸವಣ್ಣನವರಿಗೆ.
ಪ್ರೆಸ್ ಆತ್ಮೀಯ ಬಾಂಧವರು ಎಲ್ಲರೂ ಹಿಂದೆ ಬನ್ರಿ.
ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ವಿಶ್ವಗುರು ಬಸವಣ್ಣನವರಿಗೆ, ಕ್ರಾಂತಿ ಪುರುಷ ಬಸವಣ್ಣನವರಿಗೆ.
ಮಹಾಮಾನವತಾವಾದಿ ಗುರು ಬಸವಣ್ಣನವರಿಗೆ, ಸಕಲ ಜೀವಾತ್ಮರಿಗೆ ಲೇಸನೆ ಬಯಸಿದ ಬಸವಣ್ಣನವರಿಗೆ, ಮಹಾಮಾನವತಾವಾದಿ ಗುರು ಬಸವಣ್ಣನವರಿಗೆ.
ಏನೋ ಗೊತ್ತಿಲ್ಲ ಸರ್.
ಒಂದು ಕಾನೂನು ಮತ್ತು ಆಡಳಿತ ಇವೆರಡೂ ದುರ್ಗತಿಗೆ ಹೋಗಿವೆ. ಈ ಕಾರಣದಿಂದಾಗಿ ಇವತ್ತು ಜಿಲ್ಲೆಯ ಯುವಕರು ದುಶ್ಚಟಕ್ಕೆ ಬಲಿಯಾಗಿ ಇಷ್ಟು ದಿವಸ ಅವರ ಆರೋಗ್ಯವನ್ನು ಹಾಳು ಮಾಡ್ಕೊಳ್ತಾ ಇದ್ರು. ಇವತ್ತು ಮಹಾಪುರುಷರ ಮೂರ್ತಿಗಳಿಗೆ ವಿರೂಪಗೊಳಿಸುವಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆ ಭಾಲ್ಕಿ ತಾಲೂಕಿನ ದಾಡ್ಗಿಯಲ್ಲಿ ಬಸವಣ್ಣನವರ ಒಂದು ಮೂರ್ತಿಯನ್ನು ವಿರೂಪಗೊಳಿಸಿದ್ದಾರೆ. ಇದನ್ನು ಖಂಡಿಸಿ ಇವತ್ತು ಬೀದರ್ ಜಿಲ್ಲೆಯ ಎಲ್ಲ ಬಸವ ಸಂಘಟನೆಗಳು ನೇತೃತ್ವದಲ್ಲಿ ಇವತ್ತು ಪೂಜ್ಯ ಮಾತೆ ಗಂಗಾ ಅಕ್ಕನವರ ನೇತೃತ್ವದಲ್ಲಿ ಹಾಗೂ ಪ್ರಭುದೇವ ಸ್ವಾಮೀಜಿಯವರ ನೇತೃತ್ವದಲ್ಲಿ ಇವತ್ತು ಬೀದರ್ ಜಿಲ್ಲೆಯ ಎಲ್ಲ ಬಸವಾಭಿಮಾನಿಗಳು ಬಸವೇಶ್ವರ ವೃತ್ತದಿಂದ ಇಲ್ಲಿಯವರೆಗೆ ಬಂದು ಒಂದು ಪ್ರತಿಭಟನೆಯನ್ನು ನಾವು ಮಾಡಿದ್ದೀವಿ. ಆ ಒಂದು ದುಷ್ಟರಿಗೆ ಅತ್ಯಂತ ಕಠಿಣವಾದ ಶಿಕ್ಷೆ ಆಗಬೇಕು ಹಾಗೂ ಮುಂದಿನ ದಿನದಲ್ಲಿ ಈ ರೀತಿಯಾದ ಘಟನೆಗಳು ಎಲ್ಲಿಯೂ ಕೂಡ ಆಗದ ರೀತಿಯಲ್ಲಿ ಸರ್ಕಾರ ನೋಡ್ಕೊಳ್ಬೇಕು. ಇವತ್ತು ಬಸವಣ್ಣನವರು ಅವರು ಒಂದು ಕಡೆ ವಚನ ಸಾಹಿತ್ಯವನ್ನು ಕೊಟ್ಟಿದ್ದಾರೆ, ಇನ್ನೊಂದು ಕಡೆ ಅವ್ರ ಕೈಯಲ್ಲಿ ಖಡ್ಗನೂ ಇದೆ. ಅಶ್ವಾರೂಢ ಬಸವಣ್ಣನವ್ರ ಕೈಯಲ್ಲಿ ಖಡ್ಗ ಇದೆ. ನಮ್ಗೆ ಖಡ್ಗವನ್ನು ಯಾವ ರೀತಿ ಚಲಾಯಿಸಬೇಕು ಅನ್ನೋದನ್ನು ಕೂಡ ನಮ್ಮ ಲಿಂಗಾಯತರಿಗೆ ಹೇಳ್ಕೊಟ್ಟಿದ್ದಾರೆ ಬಸವಣ್ಣವರು. ಅದಕ್ಕೆ ನಮ್ಗೆ ನಾವು ಕಾನೂನನ್ನು ಮೊದಲು ಗೌರವಿಸ್ತೀವಿ, ಶಾಂತತೆಯನ್ನು ಕಾಪಾಡ್ಕೊಳ್ತೀವಿ. ಆದ್ರೆ ಅದು ಮಿತಿ ಮೀರಿ ಹೋಗಿದಾಗ, ಎಲ್ಲೇ ಮೀರಿ ಹೋಗಿದಾಗ ನಾವು ಕೂಡ ಖಡ್ಗ ಚಲಾಯಿಸಬೇಕಾಯ್ತದೆ ಅನ್ನೋವಂಥ ಮಾತನ್ನು ಇವತ್ತು ನಾವು ಜಿಲ್ಲಾಡಳಿತ ಹಾಗೂ ಸರ್ಕಾರದ ಗಮನಕ್ಕೆ ತರಲಿಕ್ಕೆ ಬಯಸ್ತೀವಿ. ಆದಷ್ಟು ಶೀಘ್ರ ಆ ಕಿಡಿಗೇಡಿಗಳಿಗೆ ಶಿಕ್ಷೆ ಆಗಬೇಕು.
ಬಳಿ ಆಗಿರ್ತಕ್ಕಂಥ ಬಸವಣ್ಣನವರ ಮೂರ್ತಿಗೆ ವಿಘ್ನ ಮಾಡಿದ್ದಾರೆ, ಅವರನ್ನು ಬಂಧಿಸಿದ್ದೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಬಂಧಿಸ್ರೆ ಸಾಲದು, ಅವರನ್ನು ಗಡೀಪಾರು ಮಾಡಬೇಕು. ಇವತ್ತು ಕಾನೂನಿನ ಭಯ ಜಿಲ್ಲಾಡಳಿತದಿಂದ ಮಾಯ ಆಗಿದೆ. ಇವತ್ತು ಇಂಥ ಘಟನೆಗಳು ಭಾಳ ಮೇಲಿನ ಮೇಲೆ ಆಗ್ತವೆ. ಅದು ವಿಶೇಷವಾಗಿ ಜಿಲ್ಲಾ ಉಸ್ತುವಾರಿಗಳ ಸಚಿವರ ಕ್ಷೇತ್ರದಲ್ಲಿ ಆಗ್ತಾಯಿವೆ. ಇದು ಕಳವಳದ ವಿಷಯವದ. ಯಾಕಂದರೆ ಅದು ಚಳಕಾಪುರ ಘಟನೆ ಆಗಿರ್ಬೋದು, ಅದು ಆತ್ಮಹತ್ಯೆ ಮಾಡ್ಕೊಂಡಂಥ ಘಟನೆ ಕಟ್ಟಿ ತಗೊಂಡಾಗಿರ್ಬೋದು ಅಥವಾ ದಾಡಿಗೆದಾಗಿರ್ಬೋದು. ಎಚ್ಚೆತ್ಕೊಳ್ಬೇಕು. ಜನರಲ್ಲಿ ಕಾನೂನಿನ ಬಗ್ಗೆ ಹೆದರಿಕೆ ಮಾಯವಾಗಿದೆ. ಹಾಡೋಗಲೇ ಶೂಟೌಟ್ ಆಗ್ತಾಯಿದೆ. ಇವೆಲ್ಲವೂ ನೋಡಿ ಇವತ್ತು ಇಂಥ ಘಟನೆ ಮರುಕಳಿಸದಂತೆ ನೋಡ್ಕೋಬೇಕು. ಮತ್ತು ಲಿಂಗಾಯತರು ಶಾಂತಿ ಪ್ರಿಯರು, ಶಾಂತಿ ಪ್ರಿಯರು ಯಾವತ್ತು ಲಿಂಗಾಯತರು ಎಚ್ಚರಗೊಂಡರ ಮಕ್ಕೊಂಡ್ರು ಕುಂಭಕರ್ಣ ಮಕ್ಕೊಂಡ ಮಕ್ಕೋತಾರೆ, ಎದ್ರು ಇರ್ಬದ್ದರು ಇದ್ದಂಗೆ ಹೇಳ್ತಾರೆ. ಈ ಮಾತು ಎಲ್ಲರಿಗೂ ಗೊತ್ತಿದ್ದ ವಿಷಯ ಇದೆ. ಲಿಂಗಾಯತರ ಸಹನೆ ಕಟ್ಟೆ ಮೀರದಂತೆ ಈ ಕೆಲಸ ಆಡಳಿತ ಮಾಡಬೇಕು ಅಂತಕ್ಕೆ ಸಹನೆ ಕಟ್ಟೆ ಮೀರ್ತು ಅಂದ್ರೆ ಆಗುವ ಪರಿಣಾಮಗಳಿಗೆ ಜಿಲ್ಲಾ ಆಡಳಿತನೇ ಹೊಣೆ ಇರ್ತದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡುತ್ತೇನೆ.
ಸೇಡಂನಲ್ಲಿ ಜನವರಿ 29ರಿಂದ ಫೆಬ್ರವರಿ 6ರವರೆಗೆ ನಡೆಯಲಿರುವ ಭಾರತೀಯ ಸಂಸ್ಕೃತಿ ಉತ್ಸವದ ಪ್ರಚಾರಾರ್ಥ ಬಸವ ರಥ ಸಂಚಾರಕ್ಕೆ ಜಿಲ್ಲಾ ಕೇಂದ್ರದಲ್ಲಿ ಮಂಗಳವಾರ ವಿದ್ಯುಕ್ತ ಚಾಲನೆ ದೊರೆಯಿತು. ಬೀದರ್ ನಗರದ ಗಣೇಶ್ ಮೈದಾನದಲ್ಲಿ ಜಿಲ್ಲೆಯ ಮಠಾಧೀಶರು ಪೂಜೆ ಸಲ್ಲಿಸಿ ಹಸಿರು ನಿಶಾನೆ ತೋರಿಸಿ ರಥಕ್ಕೆ ಚಾಲನೆ ನೀಡಿದರು. ಬಸವ ರಥ ಜಿಲ್ಲೆಯ ತಾಲೂಕಾ ಹುಬ್ಬಳ್ಳಿ ಗ್ರಾಮಗಳಲ್ಲಿ ಸಂಚರಿಸಿ ಸಾರ್ವಜನಿಕರನ್ನು ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸಂಚಾಲಿತ ವಿಕಾಸ ಅಕಾಡೆಮಿ ವತಿಯಿಂದ ಹಮ್ಮಿಕೊಳ್ಳಲಾದ ಭಾರತೀಯ ಸಂಸ್ಕೃತಿ ಉತ್ಸವಕ್ಕೆ ಆಹ್ವಾನಿಸಲಿದೆ. ಜನವರಿ 27ಕ್ಕೆ ಸೇಡಂಗೆ ತಲುಪಿ ಸಮಾರೋಪಗೊಳ್ಳಲಿದೆ ಎಂದು ವಿಕಾಸ್ ಅಕಾಡೆಮಿ ಜಿಲ್ಲಾ ಸಂಚಾಲಕ ರೇವಣಸಿದ್ದಪ್ಪ ಜಾಲದೆ ತಿಳಿಸಿದರು. ಭಾರತೀಯ ಸಂಸ್ಕೃತಿ ಉತ್ಸವ ಕಲ್ಯಾಣ ಕರ್ನಾಟಕದ ಸ್ವಾಭಿಮಾನದ ಉತ್ಸವವಾಗಿದೆ, ಪ್ರತಿಯೊಬ್ಬರು ಭಾಗವಹಿಸಲೇಬೇಕಾದ ಉತ್ಸವವಾಗಿದೆ ಎಂದು ಹೇಳಿದರು. 10 ದಿನಗಳ ಉತ್ಸವದಲ್ಲಿ 30 ಲಕ್ಷ ಜನ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ವಿವಿಧ ವಿಷಯಗಳ ಕುರಿತು ರಾಷ್ಟ್ರ ರಾಜ್ಯ ಸಂಸದರು ವಿವಿಧ ವಿಷಯಗಳ ಕುರಿತು ರಾಷ್ಟ್ರ ರಾಜ್ಯದ ಸಂತರು, ಚಿಂತಕರು, ಶಿಕ್ಷಣ ತಜ್ಞರು ಉಪನ್ಯಾಸ ಮಂಡಿಸಲಿದ್ದಾರೆ ಎಂದು ತಿಳಿಸಿದರು. ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಅಧ್ಯಕ್ಷ ಜ್ಯೋತಿರ್ಮಯಾನಂದ ಸ್ವಾಮೀಜಿ ಮಾತನಾಡಿ, ಭಾರತೀಯ ಸಂಸ್ಕೃತಿ ಉತ್ಸವ ಸ್ವಾಮಿ ವಿವೇಕಾನಂದರ ಕನಸಿಗೆ ಇಂಬು ಕೊಡಲಿದೆ, ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿಗೆ ಪ್ರೇರಣೆ ನೀಡಲಿದೆ ಎಂದು ಹೇಳಿದರು.
ಇದೇ ತರ ಬೇರೆ ಬೇರೆ ಜಿಲ್ಲೆಗಳು ಮಾಡಿದಂತ ರಥಗಳ ಒಟ್ಟು 8 ರಥಗಳ ಭವ್ಯ ಶೋಭಾಯಾತ್ರೆ ನಡೆಯಲಿದೆ.
ಸರ್ ಜರ ನೀವು ಜರ ಸೆಂಟರ್ದಾಗ ಮಜಾ ರೀ ಸರ್, ಪ್ಲೀಸ್ ಸರ್. ಜರ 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 ಮಜಾಗೆ ಆರತಿ ಮಾಡೋದು ಕಾಣಲ್ಲ
4 ರಥಗಳ ಶೋಭಾಯಾತ್ರೆ ಸೇಡಂನಲ್ಲಿ ನಡೆದ್ರೆ ಇನ್ನು ಉಳಿದ 4 ರಥಗಳ ಶೋಭಾಯಾತ್ರೆ ಕಲಬುರಗಿಯಲ್ಲಿ ನಡೆಯುತ್ತೆ.
ಸರ್. ಈ ಕಡೆ ಬರ್ಬೇಡ್ರಿ ನೀವು ಸೆಂಟರ್.
ಅದಾದ ನಂತರ ವಾಪಸ್ ಮತ್ತು 29ನೇ ತಾರೀಕು ಈ ರಥ ವಾಪಸ್ಸು ಮತ್ತು ಅದರ ಸ್ವಸ್ಥಾನಕ್ಕೆ ತೆರಳುತ್ತೆ. ಒಟ್ಟು 6 ದಿನಗಳ ಕಾಲ 7ನೇ ಭಾರತೀಯ ಸಂಸ್ಕೃತಿ ಉತ್ಸವದ ಕುರಿತು ಕಾರ್ಯಕ್ರಮ ಸಂಬಂಧಪಟ್ಟಂತಹ ಕ್ಲಿಪ್ ಆಗಿರ್ಬೋದು.
ಬಸವ ರಥಕ್ಕೆ, ಬಸವ ರಥಕ್ಕೆ, ಕಲ್ಯಾಣ ಕರ್ನಾಟಕಕ್ಕೆ, ಶರಣರ ನಾಡು ಕಲ್ಯಾಣ ಕರ್ನಾಟಕಕ್ಕೆ, ಭಾರತೀಯ ಸಂಸ್ಕೃತಿ ಉತ್ಸವಕ್ಕೆ, ಭಾರತೀಯ ಸಂಸ್ಕೃತಿ ಉತ್ಸವಕ್ಕೆ ನಡೆಯರಿ ನಡೆ. ಭಾರತ್ ಮಾತಾ ಕಿ. ಬಸವ ರಥಕ್ಕೆ, ಬಸವ ರಥಕ್ಕೆ.
ಬಸವೇಶನೇ.
ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಂಸ್ಥೆ ಸಂಚಾಲಿತ ವಿಕಾಸ್ ಅಕಾಡೆಮಿ ಮತ್ತು ಭಾರತ್ ವಿಕಾಸ್ ಆಶ್ರಮದಲ್ಲಿ ಇವತ್ತು ವಿಶೇಷವಾಗಿ ಬೀದರ್ ಜಿಲ್ಲೆಯ ಪ್ರಚಾರ ಆಂದೋಲನದ ನಿಮಿತ್ತವಾಗಿ ಬಸವ ರಥಕ್ಕೆ ಚಾಲನೆ ಕೊಡಲಾಗಿದೆ. ವಿಶಿಷ್ಟವಾಗಿ ಒಂದು ಸಾವಿರಾರು ವಿದ್ಯಾರ್ಥಿಗಳು ಶಿವನಗರದ ಮಹಾ ಸರ್ಕಲ್ದಿಂದ ಹೊರಟು ಬಸ್ ಸ್ಟ್ಯಾಂಡ್ ಮುಖಾಂತರ ಮಡಿವಾಳ ಚೌಕದ ಮೂಲಕ ಅಂಬೇಡ್ಕರ್ ಸರ್ಕಲ್ದಲ್ಲಿ ಬಂದರೆ, ಇನ್ನೊಂದು ತಂಡ, ಇನ್ನೊಂದು ಸಾವಿರಾರು ವಿದ್ಯಾರ್ಥಿಗಳ ತಂಡ ಕಿತ್ತೂರಾಣಿ ಚೆನ್ನಮ್ಮದಿಂದ ಹೊರಟು ಅಂಬೇಡ್ಕರ್ ಸರ್ಕಾರದಲ್ಲಿ ಬಂದು ವಿಲೀನ ಆಗಿದ್ದು ಒಂದು ವಿಶೇಷ ಇದೆ. ಅದೇ ರೀತಿ ಜನವಾಡ ಸರ್ಕಲ್ನಿಂದ ಕೂಡ ವಿದ್ಯಾರ್ಥಿಗಳು 3 ತಂಡದಿಂದ ಸಾವಿರಾರು ವಿದ್ಯಾರ್ಥಿಗಳು ಬಂದು ಅಂಬೇಡ್ಕರ್ ವೃತ್ತದಲ್ಲಿ ಸೇರಿ ಆ ರಥವನ್ನು ಬರಮಾಡಿಕೊಂಡು ಮೆರವಣಿಗೆಯಲ್ಲಿ ಈ ವಿಶಾಲವಾದಂಥ ಗಣೇಶ್ ಮೈದಾನಕ್ಕೆ ಬಂದು ತಲುಪಿತು. ಇಲ್ಲಿ ಈ ವೇದಿಕೆ ಮೇಲೆ ಪರಮ ಪೂಜ್ಯರು, ಈ ಬೀದರ್ ಜಿಲ್ಲೆ ಎಲ್ಲ ಗಣ್ಯರೆಲ್ಲ ಸೇರಿ ಏನಪ್ಪ ಅಂದ್ರೆ ಈ ರಥಕ್ಕೆ ಶುಭವನ್ನು ಕೋರಿದ್ದಾರೆ. ನಾವೆಲ್ಲರೂ ಬರ್ತೀವಿ. ಸೇಡಂ ಉತ್ಸವ ಸೇಡಂನಲ್ಲ, ಇದು ನಮ್ಮ ಭಾರತೀಯ ಸಂಸ್ಕೃತಿ ಉತ್ಸವ, ನಾವೆಲ್ಲರೂ ಭಾಗವಹಿಸ್ತೀವಿ ಅಂತಕ್ಕಂಥ ಸಂಕಲ್ಪದೊಂದಿಗೆ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು, ಪದಾಧಿಕಾರಿಗಳು, ಶಿಕ್ಷಕರು, ಮಕ್ಕಳು ಸುಮಾರು 5,000ಕ್ಕೂ ಮೇಲ್ಪಟ್ಟ ಮಕ್ಕಳು ಸೇರಿದ್ದು ಭಾಳ ವಿಶೇಷವಾಗಿದೆ. ಹಾಗಾಗಿ ಇವತ್ತು ಬಸವ ರಥ ಬೀದರ್ ಇವತ್ತು ಈ ದಿನ ಬೀದರ್ದಲ್ಲಿ ಸುತ್ತಾಡಿ ನಾಳೆ 22ಕ್ಕೆ ಕಮಲ್ನಗರ್, 23ಕ್ಕೆ ಔರಾದ್, 24ಕ್ಕೆ ಭಾಲ್ಕಿ, 25ಕ್ಕೆ ಬಸವ ಕಲ್ಯಾಣ್, 26ಕ್ಕೆ ಹುಮನಾಬಾದ್ ಮುಗಿಸಿ 27ಕ್ಕೆ ಮುಂಜಾನೆ ಚಿಟಗುಪ್ಪ ಮಾರ್ಗವಾಗಿ ಅದು ಸೇಡಂ ತಲುಪುತ್ತೆ. 28ರಲ್ಲಿ ಸೇಡಂದಲ್ಲಿ ನಡೀತಕ್ಕಂಥ ಮೆರವಣಿಗೆಯಲ್ಲಿ ನಮ್ಮ ಜಿಲ್ಲೆಯ ಸುಮಾರು ಒಂದು 200ಕ್ಕೂ ಮೇಲ್ಪಟ್ಟು ಕಲಾವಿದರು ಅಲ್ಲಿ ಭಾಗವಹಿಸಿ ರಥದ ಜೊತೆ ಏನಪ್ಪ ಅಂದ್ರೆ ಅವ್ರು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮ ರಥದ ಚಾಲನೆಗೆ ನಮ್ಮೆಲ್ಲ ಪೂಜ್ಯರು ಗಣ್ಯರು ಭಾಗವಹಿಸಿ ನಮ್ಗೆ ಒಂದು ಶಕ್ತಿ ಏನಪ್ಪ ಅಂದ್ರೆ ತುಂಬಿದ್ದಾರೆ. ಒಂದು ವಿಶಿಷ್ಟ ಕಾರ್ಯಕ್ರಮ ಆಗಿದೆ ಇದು. ಹಾಗಾಗಿ ಬೀದರ್ ಜಿಲ್ಲೆ ಎಲ್ಲ ಜನತೆಗೆ ನಾನು ಕಳಕಳಿ ವಿನಂತಿ ಮಾಡ್ಕೊತೀನಿ, ನಿಮ್ಮೆಲ್ಲ ಕೆಲಸಗಳನ್ನು ಬದಿಗೊಟ್ಟಿ ಜನವರಿ 29ರಿಂದ ಫೆಬ್ರವರಿ 6ರವರೆಗೆ ನಡೀತಕ್ಕಂಥ ಭಾರತೀಯ ಸಂಸ್ಕೃತಿ ಇದು ಸಾಮಾನ್ಯ ಸಂಸ್ಕೃತಿ ಅಲ್ಲ. ಉತ್ತರ ಭಾರತದಲ್ಲಿ ಕುಂಭಮೇಳ ನಡೆದರೆ ದಕ್ಷಿಣ ಭಾರತ ನಮ್ಮ ಕಲ್ಯಾಣ ಕರ್ನಾಟಕದು. ಹಾಗಾಗಿ ಕಲ್ಯಾಣ ಕರ್ನಾಟಕ ಪ್ರದೇಶ ಸಾಮಾನ್ಯ ಪ್ರದೇಶ ಅಲ್ಲ, ನಾವು ಮನಸ್ಸು ಮಾಡದ ದೇಶವನ್ನು ಆಳ್ತೀವಿ ಅಂತಕ್ಕಂಥ ಸಂದೇಶದೊಂದಿಗೆ ಅಲ್ಲಿ ವಿಶಿಷ್ಟ ರೀತಿಯಲ್ಲಿ ಇಡೀ ದೇಶದ ಗಮನ ಸೆಳೆತಕ್ಕಂಥ ಅನೇಕ ಸಾಧರು, ಸಂತರು, ಶಿಕ್ಷಣ ತಜ್ಞರು, ಮೇಧಾವಿಗಳು, ವಿಶೇಷವಾಗಿ ಸುಧಾಮೂರ್ತಿಯವರು, ಸಚಿನ್ ತೆಂಡೂಲ್ಕರ್ ಇರ್ಬೋದು, ಮೈಸೂರಿನ ಸುತ್ತೂರು ಸ್ವಾಮಿಗಳು ಇರ್ಬೋದು, ಕನೇರಿ ಮಠದ ಪೂಜ್ಯರು ಇರ್ಬೋದು, ಗವಿ ಮಠದ ಪೂಜ್ಯರು ಇರ್ಬೋದು, ಅದು ಸಾಧ್ವಿ ರಿತಂಬರ್ ಇರ್ಬೋದು, ಒಂದಲ್ಲ ಎರಡಲ್ಲ ಕೃಷಿ ಕ್ಷೇತ್ರದಲ್ಲಿ ರಾಷ್ಟ್ರದ ಗಮನ ಸೆಳೆದಕ್ಕಂಥ ಕೃಷಿ ತಜ್ಞರು ಭಾಗವಹಿಸ್ತಾರೆ. ಜಲ ಸಂರಕ್ಷಣೆಯಲ್ಲಿ ರಾಷ್ಟ್ರ ಮಟ್ಟದ ಸಾಧನೆ ಮಾಡಿ ಪದ್ಮಶ್ರೀ ಪಡ್ತಕ್ಕಂಥ ಅನೇಕ ಜಲ ಸಂರಕ್ಷಕರು ಈ ಸಂಸ್ಕೃತಿ ಉತ್ಸವ ಭಾಗವಹಿಸ್ತಾರೆ. 50 ಜನ ಪದ್ಮ ಪ್ರಶಸ್ತಿ ಪುರಸ್ಕೃತರು ನಮಗೆ ಬರ್ತಾರೆ, ನಮ್ಮ ಸಾಧನೆ ನೋಡ್ತಾರೆ, ನಮ್ಮ ಮಕ್ಕಳಿಗೆ ಮಾರ್ಗದರ್ಶನ ಮಾಡ್ತಾರೆ, ಶಿಕ್ಷಕರಿಗೆ ಮಾರ್ಗದರ್ಶನ ಮಾಡ್ತಾರೆ, ರೈತರಿಗೆ ಮಾರ್ಗದರ್ಶನ ಮಾಡ್ತಾರೆ. ರಾಮದೇವ ಮಹಾರಾಜರ ನೇತೃತ್ವದಲ್ಲಿ 2ನೇ ತಾರೀಕು ಫೆಬ್ರವರಿ 1 ಲಕ್ಷ ಯುವಕರು ಯೋಗ ಮಾಡುವ ಮೂಲಕ ಯೋಗ ಪ್ರದರ್ಶನವನ್ನು ಮಾಡಲಿದ್ದಾರೆ. ಹೀಗಾಗಿ ಇದು ಸಾಮಾನ್ಯ ಸಂಸ್ಕೃತಿ ಉತ್ಸವ ಅಲ್ಲ, ಇದು ನಮ್ಮ ಭಾಗಕ್ಕೆ ಬಂದಿರತಕ್ಕ ಒಂದು ವಿಶೇಷವಾದಂಥ ಆ ಮೂಲಕ ನಮ್ಮ ಭಾಗವನ್ನು ಮುಂದಿನ 5 ವರ್ಷದಲ್ಲಿ ಇಡೀ ದೇಶವೇ ಗಮನ ಸೆಳೆತಕ್ಕಂಥ ಸಾಧನೆ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಮಕ್ಕಳು ಮಾಡೋರಿದ್ದಾರೆ, ಶಿಕ್ಷಕರು ಮಾಡೋರಿದ್ದಾರೆ, ರೈತರು ಮಾಡಲಿದ್ದಾರೆ, ಸಾಹಿತಿಗಳು ಮಾಡಲಿದ್ದಾರೆ, ಸಾರ್ವಜನಿಕರು ಮಾಡಲಿದ್ದಾರೆ. ಈ ಎಲ್ಲ ಕಾರ್ಯಕ್ಕೆ ಕಲ್ಯಾಣ ಕರ್ನಾಟಕದ ಈ ಸಮಗ್ರ ವಿಕಾಸದ ಕಾರ್ಯಕ್ಕೆ ಸಜ್ಜನ ಬಂಧುಗಳನ್ನು, ಸಾರ್ವಜನಿಕರನ್ನು ಕೈಜೋಡಿಸಿ ವಿನಂತಿಸುವ ಸಹಕಾರವನ್ನು ಬೇಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಲ್ಯಾಣ ಕರ್ನಾಟಕ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.